ನೀವು ಯಾರೋ ಗೊತ್ತಿಲ್ಲ, ನಂಗೆ ಇಷ್ಟೊಂದು ಸಹಾಯ ಮಾಡಿದ್ದೀರಾ. ನಿಮ್ಮ ಋಣ ನನ್ನ ಹೆಂಗೆ ತೀರಿಸ್ಬೇಕು ಅಂತ ಗೊತ್ತಾಗ್ತಾ ಇಲ್ಲ. Thank you so much sir.
ಅಲ್ಲ, ಅದ್ಯಾಕೆ ಆ ಥರ ಅನ್ಕೋತೀರಾ? ನೋಡಿ, ಹೆಣ್ಮಕ್ಳಿಗೆ ತೊಂದರೆ ಆಗ್ತಿದೆ ಅಂದರೆ ಅದು ನಾವು ಅದು ನಮ್ಮ ಕರ್ತವ್ಯ ಆಗಿರ್ತದೆ. ಸರಿನಾ? ನೀವು ಅದಕ್ಕೆಲ್ಲ thanks ಎಲ್ಲ ಏನು ಹೇಳ್ಬೇಡಿ. ಆದರೆ ನೀವು ಸ್ವಲ್ಪ ಹುಷಾರಾಗಿರಿ ಆಯಿತಾ? ನೀವು ಇಷ್ಟೊಂದು ಕೇರ್ಲೆಸ್ ಮಾಡಬಾರ್ದು ಯಾವ ವಿಷಯನೂ. ಅವ್ನು ನಿಮಗೆ ಅಷ್ಟೊಂದು ದಿನದಿಂದ ಫೋನ್ ಮಾಡ್ತಾ ಇದ್ದ ಅಂತ ಎಲ್ಲ ಹೇಳ್ತೀರಾ. ಆವಾಗಲೇ ಒಂದು ಪೊಲೀಸ್ ಸ್ಟೇಷನ್ಗೆ ಹೋಗಿ ಕಂಪ್ಲೇಂಟ್ ಕೊಟ್ಟಿದ್ರೆ ಇದೆಲ್ಲ ಇರ್ತಿತ್ತಾ? ಮನೇಲಿ ಯಾರಿಗಾದ್ರೂ ಹೇಳ್ಬೇಕಲ್ವಾ? ಅಂದರೆ ಸಾರಿ, ಮನೇಲಿ ಯಾರು ಇರ್ತೀರಾ?
ನಾನು, ಅಣ್ಣ, ಅಮ್ಮ ಇಷ್ಟು ಜನ ಇರ್ತೀವಿ ಸರ್.
ಓ ಸರಿ ಸರಿ. ಅಂದರೆ ಮನೇಲಿ ಏನಾದರೂ ಹೇಳಿದ್ರೆ ಬೈತಿದ್ರಾ ಈ ಥರ ಎಲ್ಲ?
ಅಯ್ಯಯ್ಯೋ, ಆ ಥರ ಏನೂ ಇಲ್ಲ. ನನ್ನನ್ನು ತುಂಬ ಚೆನ್ನಾಗಿ ನೋಡ್ಕೋತಾರೆ ನಮ್ಮ ಮನೇಲಿ. ಆದರೆ ಸುಮ್ಮನೆ ಟೆನ್ಷನ್ ಮಾಡ್ಕೋತಾರೆ, ಇದೇನೋ ಪ್ರ್ಯಾಂಕ್ ಕಾಲ್ ಇರಬೇಕೇನೋ ಅಂತ ಅಂದ್ಕೊಂಡು ನಾನೇ ಸುಮ್ಮನೆ ಆಗಿಬಿಟ್ಟೆ. ಅಷ್ಟು ತಲೆ ಕೆಡಿಸ್ಕೊಳಕ್ಕೆ ಹೋಗಲಿಲ್ಲ. ವಿಷಯ ಇಲ್ಲಿವರೆಗೂ ಸೀರಿಯಸ್ ಆಗುತ್ತೆ ಅಂತ ಅಂದ್ಕೊಂಡಿರಲಿಲ್ಲ. ನನಗಂತೂ ತುಂಬ ಬೇಜಾರಾಗ್ತಿದೆ ಸರ್. ನನ್ನ ಸ್ಟೂಡೆಂಟು ಚೆನ್ನಾಗಿ ಓದ್ತಿದ್ದ ಹುಡುಗ ಇವನು. ಏನೋ ಒಂದು ವಿಷಯಕ್ಕೆ ಹಿಂಗೆ ಜಗಳ ಆಗಿ ಏನೇನೋ ಆಗಿತ್ತು. ಹಾಗಾಗಿ ಇವನಿಗೆ ಬುದ್ಧಿ ಬರಲಿ ಅಂತ ಈ ಥರ ಮಾಡಿದ್ದೆ. ಅವನು ಇಷ್ಟು ಮನಸ್ಸಿಗೆ ಹಚ್ಕೊಂಡು ನನ್ನನ್ನು ಈ ಥರ ಮಾಡ್ತಾನೆ ಅಂತ ನಾನು ಅಂದ್ಕೊಂಡಿರಲಿಲ್ಲ ಬಿಡಿ ಸರ್.
ನೋಡಿ, ಈ ಕಾಲದಲ್ಲಿ ಯಾರು ಹೆಂಗಿರ್ತಾರೆ ಅಂತ ಹೇಳೋಕ್ಕಾಗಲ್ಲ. ನಿಮ್ಮ ಹುಷಾರಲ್ಲಿ ನೀವು ಇರಬೇಕು ರೀ. ನೀವು ಒಬ್ಬರು ಟೀಚರಾಗಿ ನಿಮಗೆ ಎಷ್ಟು ತೊಂದರೆ ಅಂದರೆ ಇನ್ನು ಬೇರೆಯವ್ರ ಹೆಣ್ಮಕ್ಳಿಗೆಲ್ಲ ಏನೋ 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 ಪಾಪ ನೆನೆಸ್ಕೊಂಡ್ರೆ ಬೇಜಾರಾಗುತ್ತೆ. ಆದರೆ ನೋಡಿ, ನೀವು ಅವತ್ತೇ ಅವ್ನು ಯಾವತ್ತು ನಿಮಗೆ ಪ್ರ್ಯಾಂಕ್ ಕಾಲ್ ಈ ಥರ ಎಲ್ಲ ಎದುರ್ಸೋಕೆ ಕಾಲ್ ಮಾಡ್ದೆ ನೋಡಿ, ಅವತ್ತೇ ಒಂದು ಪೊಲೀಸ್ ಸ್ಟೇಷನ್ಗೆ ಹೋಗಿ ಕಂಪ್ಲೇಂಟ್ ಬಿಸಾಕಿದ್ರೆ ಇವೆಲ್ಲ ಬರ್ತಿತ್ತಾ ಹೇಳಿ? ಇನ್ಮೇಲಾದರೂ ಸ್ವಲ್ಪ ಹುಷಾರಾಗಿರಿ ಆಯಿತಾ? ನಿಮ್ಮ ಮನೆಯಲ್ಲಿದೆ, ಬನ್ನಿ ಬಿಟ್ಟು ಬರ್ತೀನಿ.
ಪರವಾಗಿಲ್ಲ ಸರ್, ಪಾಪ ನಿಮ್ಗೆ ಯಾಕೆ ತೊಂದರೆ, ಹೋಗ್ತೀನಿ ಬಿಡಿ ನಾನು.
ಓ ನೋಡಿ, ತೊಂದರೆ ಏನಿಲ್ಲ. ಇಲ್ಲಿ ಸ್ವಲ್ಪ ಸ್ವಲ್ಪ ಜಾಸ್ತಿ ಮರ ಗಿಡ ಎಲ್ಲ ಇದೆ, ಸ್ವಲ್ಪ ಕಾಡು ಪ್ರದೇಶ ಇದು, ಸಿಗ್ನಲ್ಲು ಕೂಡ ಅಷ್ಟು ಇದಾಗಿ ಸಿಗಲ್ಲ. ನಮ್ಮ ಬೆಂಗಳೂರಿಗೆ ಹತ್ರ ಇದ್ದರೂ ಈ ಜಾಗ ಎಷ್ಟು ಒಂದು ಸ್ವಲ್ಪ ಇದಾಗಿದೆ ಅಲ್ವಾ? ಚೆನ್ನಾಗಿದೆ ನಿಮ್ಮಳ್ಳಿ, ಆದರೆ ನೀವು ಹುಷಾರಾಗಿರ್ಬೇಕಷ್ಟೆ.
ಹೌದು ಸರ್, ಸಿಗ್ನಲ್ ಸಿಗಲ್ಲ ಇಲ್ಲಿ. ಅವನು ನನಗೆ ಆ ಥರ ಮಾಡಿದಾಗ ನೀವು ಬರೋಕ್ಕೂ ಮುಂಚೆ ನಾನು ಎಷ್ಟು ಸರಿ ನಮ್ಮ ಅಣ್ಣಂಗೆ ಫೋನ್ ಮಾಡೋಕ್ಕೆ ಟ್ರೈ ಮಾಡಿದೆ ಅಂದರೆ ಒಂದು ಹತ್ತು ಸರಿ ಫೋನ್ ಮಾಡೋಕ್ಕೆ ಟ್ರೈ ಮಾಡಿದ್ದೀನಿ, ಫೋನೇ ಹೋಗಲಿಲ್ಲ. ಅದೇನಾಗಿತ್ತೋ ಏನೋ ಏನೋ ನನ್ನ ಅದೃಷ್ಟ ಚೆನ್ನಾಗಿರೋದಕ್ಕೆ ದೇವ್ರ ಥರ ನೀವು ನನ್ನ ಬಂದು ನನ್ನ ಜೀವನನೇ ಕಾಪಾಡಿದ್ರಿ. ತುಂಬ ಧನ್ಯವಾದಗಳು ಸರ್ ನಿಮಗೆ.
ನೋಡಿ, ಇಷ್ಟೊಂದು thanks ಎಲ್ಲ ಹೇಳ್ಬೇಡಿ ನೀವು, ಪರವಾಗಿಲ್ಲ ಬಿಡಿ. ಹೆಣ್ಮಕ್ಳನ್ನ ರಕ್ಷಿಸಿದ್ರೆ ನಮಗೂ ಪುಣ್ಯ ಬರುತ್ತೆ. ಸರಿ ರೀ, ಬಿಟ್ಟು ಬರ್ತೀನಿ ಬನ್ನಿ. ನಿಮ್ಮ ಹೆಸರೇನು ಅಂದ್ರಿ?
ಸಾರಿ, ಹೆಸರು ಹೇಳೋದು ಮರ್ತೆ. ನನ್ನ ಹೆಸರು ಸರಸ್ವತಿ ಅಂತ.
ಓಕೆ, ನನ್ನ ಹೆಸರು ಸುಭಾಷ್ ಅಂತ, ಬೆಂಗಳೂರಿಂದ ಬಂದಿದ್ದೆ.
ಓ, ಅಂದರೆ ಇಲ್ಲೇನಾದರೂ ಕೆಲಸ ಇತ್ತಾ ನಿಮಗೆ?
ಇಲ್ಲ ಇಲ್ಲ, ಈ ಊರು ಹಳ್ಳಿ ಎಲ್ಲ ಚೆನ್ನಾಗಿದೆ ಅಂತ ಗೂಗಲಲ್ಲೆಲ್ಲ ಸರ್ಚ್ ಮಾಡಿದ್ದೆ. ಹಾಗಾಗಿ ಸ್ವಲ್ಪ ದಿನ ಹೋದರೆ ನನಗೂ ನನ್ನ ಮನಸ್ಸಿಗೆ ಸ್ವಲ್ಪ ಫ್ರೀ ಅನಿಸುತ್ತೆ ಅಂದ್ಬಿಟ್ಟು ಇಲ್ಲಿಗೆ ಬಂದೆ. ಇಲ್ಲಿ ನೋಡಿದ್ರೆ ಈ ಥರ ಎಲ್ಲ ಆಯಿತು. ಪರವಾಗಿಲ್ಲ ಬಿಡಿ, ಈ ಥರ ಎಲ್ಲ ಆಗಿದ್ದು ಒಳ್ಳೆಯದೇ ಆಯಿತು, ನಿಮ್ಮನ್ನು ಕಾಪಾಡ್ದಂಗೆ ಆಯಿತು. ಸರಿ ಬನ್ನಿ. ಅವನು ನಾನು ಪೊಲೀಸ್ ಸ್ಟೇಷನ್ಗೆ ಹಿಡ್ಕೊಡ್ಬೇಕಿತ್ತು ಅವನನ್ನು, ಸುಮ್ಮನೆ ತಪ್ಪಿಸ್ಕೊಂಡು ಹೋದ. ಆದರೆ ಅವನು ನಾನು ಎಲ್ಲೋ ನೋಡಿದ್ದೀನಿ ಅಂತ ನಂಗೆ ಅನ್ನಿಸ್ತಿದೆ.
ಏನು, ನೀವು ನೋಡಿದ್ರಾ? ಅಂದರೆ ನೀವಿರೋದು ಬೆಂಗಳೂರಲ್ಲೇನಾ?
ಹಾಂ ಹೌದು. ನೀವು ಕಾಲೇಜಿಗೆ ಬರೋದು ಅಲ್ಲಿಗೆನಾ?
ಹೌದು, daily one and half hour journey ಮಾಡ್ಕೊಂಡು ಬರ್ತೀನಿ.
ಒಂದೂವರೆ ಅವರ್ ಜರ್ನಿ ಮಾಡ್ತೀರಾ? ಮೈ ಗಾಡ್.
ಹೌದು ಸರ್, ಏನು ಮಾಡೋದು, ಮಾಡಲೇಬೇಕಾಗುತ್ತಲ್ವಾ? ಹಳ್ಳಿಯಿಂದ ಬೆಂಗಳೂರಿಗೆ ಎಷ್ಟು ದೂರ ಆಗುತ್ತೆ, ಆದರೆ ಬಸ್ಸು ಬೇಗ ಹೋಗ್ಬಿಡುತ್ತಲ್ವಾ, ಹಾಗಾಗಿ ಒಂದೂವರೆ ಅವರ್ ಜರ್ನಿ ಆಗುತ್ತೆ. ಸಾಯಂಕಾಲ ಮನೆಗೆ ಸ್ವಲ್ಪ ಬೇಗನೆ ಬಂದುಬಿಡ್ತೀನಿ.
ಸರಿ ಸರಿ ಆಯಿತು. ನೋಡಿ, ಇನ್ಮೇಲಾದ್ರೂ ಸ್ವಲ್ಪ ಹುಷಾರಾಗಿರಿ. ಏನೇ ವಿಷಯ ಏನೇ ಆದರೂ ನಿಮ್ಮ ಅಣ್ಣ ಎಲ್ಲ ಇದ್ದಾರೆ ಅಂತ ಹೇಳ್ತೀರಲ್ವಾ, ಅವ್ರಿಗೆ ಹೇಳ್ಕೊಡಿ. ಎವ್ರಿ ಟೈಮ್ ನಾನು ಬರಲ್ಲ ಆಮೇಲೆ.
ಹಾಂ ಸರ್, ಹೇಳ್ಕೊತೀನಿ ಎಲ್ಲನೂ. ಇವತ್ತು ನನಗೆ ನನ್ನ ಲೈಫಲ್ಲೇ ಈ ಥರ ಯಾವತ್ತೂ ಆಗಿರಲಿಲ್ಲ, ತುಂಬ ಭಯ ಪಟ್ಬಿಟ್ಟೆ ಇವತ್ತು.
ಏನೂ ಮಾಡೋಕ್ಕಾಗಲ್ಲ, ಜೀವನದಲ್ಲಿ ಒಂದೊಂದು ಸರಿ ಈ ಥರ ಆಗುತ್ತೆ, ಅದನ್ನೆಲ್ಲ ದಾಟ್ಕೊಂಡು ನಾವು ಮುಂದೆ ಹೋಗ್ಬೇಕಷ್ಟೆ. ಸರಿ ನೋಡಿ, ಇನ್ನೂ ಅವನು ನಮ್ಮ ಪೊಲೀಸ್ ಸ್ಟೇಷನ್ಗೆ ಹಿಡ್ಕೊಟ್ಟಿಲ್ಲ, ಅವ್ನು ಮತ್ತೆ ಬರೋ ಸಾಧ್ಯತೆ ತುಂಬ ಇದೆ. ಹಾಗಾಗಿ ಬನ್ನಿ, ನಿಮ್ಮನ್ನು ನಾನು ನಿಮ್ಮ ಮನೆ ಹತ್ರನೇ ಬಿಡ್ತೀನಿ. ನಿಮಗೇನು ನಿಮ್ಮ ಮನೆಯವರೇನು ನಿಮಗೆ ಅನ್ನಲ್ಲ ಅಂದರೆ ಮಾತ್ರ ಬರ್ತೀನಿ.
ಅಯ್ಯೋ ಇಲ್ಲ ಇಲ್ಲ, ನಮ್ಮ ಮನೇಲಿ ಆ ಥರ ಎಲ್ಲ ಏನೂ ಅಂದ್ಕೊಳ್ಳಲ್ಲ ಅವರು. ಸರಿ ಬನ್ನಿ, ನಮ್ಮ ಮನೆಗೆ ಕರ್ಕೊಂಡು ಹೋಗ್ತೀನಿ. ಮತ್ತು ನೀವು ಇಲ್ಲಿ ಉಳ್ಕೊಳ್ಳೋಕೆ ವ್ಯವಸ್ಥೆ?
ಇಲ್ಲೇ ಒಂದು ಹತ್ತು ನಿಮಿಷ ನಡ್ಕೊಂಡೋದ್ರೆ ಸಿಟಿ ಇದೆ ಅಲ್ವಾ, ಅಲ್ಲಿ ಹೋಟೆಲ್ ಬುಕ್ ಮಾಡಿದ್ದೆ. ಆದರೆ ಇವಾಗ ಯಾಕೋ ಅನ್ನಿಸ್ತಿದೆ ಬೆಂಗ್ಳೂರಿಗೆ ಹೋಗ್ಬೇಕು ನಾನು ಅಂತ.
ಅಯ್ಯೋ ಇದ್ಯಾಕೆ, ನೀವು ಇಲ್ಲೆಲ್ಲ ನೋಡೋಕ್ಕಲ್ವಾ ಬಂದಿದ್ರಿ?
ಹೌದು, ಆದರೆ ನನ್ನ ಫ್ರೆಂಡಿಗೆ ನಾನು ಹೇಳ್ದೆ ಬಂದಿದ್ದೀನಿ. ಹಾಗಾಗಿ ಇವಾಗ ಹೆಂಗೋ ಇವಾಗ ಸ್ವಲ್ಪ ಮನಸ್ಸಿಗೆ ಸ್ವಲ್ಪ ಸಮಾಧಾನ ಅನ್ನಿಸ್ತಿದೆ. ಏನೋ ನನ್ನ ಲೈಫಲ್ಲೂ ಹಿಂಗೆ ಬೇಡದೇ ಇರೋ ಘಟನೆ ನಡೆದೋಗಿತ್ತು. ಹಾಗಾಗಿ ಸಾರಿ, ನಾನು ನಾನು ನೋಡಿ ಪಾಪ ನಿಮಗೆ ಬಂದು ನನ್ನ ಕಷ್ಟ ಹೇಳ್ಕೊತಾ ಇದ್ದೀನಿ. ಸ ಹಾಗಾಗಿ ನನ್ನ ಫ್ರೆಂಡಿಗೆ ಹೇಳಿರ್ಲಿವಲ್ಲ, ಇವಾಗ ಸ್ವಲ್ಪ ಓಕೆ ಅನ್ನಿಸ್ತಿದೆ, ಅದಕ್ಕೆ ಊರಿಗೆ ಹೋಗ್ಬಿಡೋಣ ಅಂತ ಡಿಸೈಡ್ ಆದೆ.
ಹೌದಾ, ಸರಿ ಸರಿ. ಅಯ್ಯೋ ಪರವಾಗಿಲ್ಲ, ಹೇಳ್ಕೊಳ್ಳಿ ಅದೇನೇ ಇದ್ದರು. ನೀವು ನನ್ನ ಜೀವನನೇ ಕಾಪಾಡಿದ್ದೀರಾ, ನಿಮಗೆ ಎಷ್ಟು ನಾನು ಋಣಿಯಾಗಿದ್ದರೂ ಸಾಕಾಗಲ್ಲ ಬಿಡಿ.
ಅಯ್ಯೋ ಮತ್ತೆ ಮತ್ತೆ ಅದೇ ಹೇಳ್ತೀರಲ್ಲ. ನೋಡಿ, ಪ್ರತಿ ಗಂಡಸರು ಕರ್ತವ್ಯ ಇದು. ಈಗ ಯಾವುದೇ ಹೆಣ್ಮಗಳಾದ್ರೂ ಅವಳನ್ನು ರಕ್ಷಿಸಬೇಕು. ಅದಕ್ಕೆ ಅಂತಲೇ ದೇವರು ಅವನಿಗೆ ಅಷ್ಟು ಶಕ್ತಿ ಕೊಟ್ಟಿರ್ತಾನೆ. ಅದನ್ನು ಜನ ಅರ್ಥ ಮಾಡ್ಕೊಳ್ದೆ ಈ ಥರ ಮಾಡ್ತಾರೆ. ಪರವಾಗಿಲ್ಲ, ಹೋಗಲಿ ಬಿಡಿ. ಸರಿ, ಬನ್ನಿ ಪಾಪ, ನೀವು ತುಂಬ ತಲೆ ಟೆನ್ಷನ್ ಮಾಡ್ಕೊಂಡಿದ್ದೀರಾ. ಒಂದು ಐದು ನಿಮಿಷ ನಾನು ಕಾರ್ ಆ ಕಡೆ ನಿಲ್ಲಿಸಿದ್ದೀನಿ. ತುಂಬ ದೂರ ಇದೆಯಾ ಇಲ್ಲಿಂದ ನಿಮ್ಮ ಮನೆ?
ಇಲ್ಲ ಇಲ್ಲ, ಕಾರಲ್ಲೆಲ್ಲ ಹೋಗುವಂಥದ್ದೇನಿಲ್ಲ, ಇಲ್ಲಿಂದ ಒಂದು ಹತ್ತು ನಿಮಿಷ ನಡ್ಕೊಂಡು ಹೋದರೆ ಹೋಗ್ಬಿಡ್ಬೋದು.
ಓ ಸರಿ ಸರಿ ಆಯಿತು. ಹಾಗಾದರೆ ನಾನು ಕಾರ್ ಸ್ವಲ್ಪ ಸೈಡ್ಗಾಗಿ ಬಂದುಬಿಡ್ತೀನಿ.
ಹ್ಞೂ ಸರಿ ಆಯಿತು, ಹೋಗಿ ಬನ್ನಿ.
ನೋಡಿ, ನೀವು ಇಲ್ಲಿ ಒಬ್ಬರೇ ಇರಬೇಡಿ, ಬನ್ನಿ ನನ್ನ ಜೊತೆ.
ಅಯ್ಯೋ ಪರವಾಗಿಲ್ಲ ಬಿಡಿ, ನೀವು ಹೋಗಿ ಬನ್ನಿ, ಇನ್ನೇನು ಇಲ್ಲೇ ಅಲ್ವಾ, ನನಗೂ ನಿಮ್ಮ ಕಾರ್ ಕಾಣಿಸ್ತಾ ಇದೆ.
ಓ ಸರಿ, ಹಾಗಂತೀರಾ? ಸರಿ ಆಯಿತು, ಒಂದು ಐ ಎರಡೇ ನಿಮಿಷ ಬಂದೆ.
ಹ್ಞೂ ಸರಿ ಆಯಿತು. ನನ್ನ ಲೈಫಿಗೆ ದೇವ್ರ ಥರ ಬಂದು ಕಾಪಾಡಿದ್ರು ಇವರೇನೋ ಬರದೇ ಹೋಗಿದ್ದಿದ್ರೆ ನನ್ನ ಜೀವನ ಇಷ್ಟಲ್ಲಿ ಏನಾಗಿರೋದು. ನೆನೆಸ್ಕೊಂಡ್ರೂ ಭಯ ಆಗುತ್ತಲ್ಲ ದೇವ್ರೇ, ನನ್ನ ಜೀವನನೇ ಕಾಪಾಡಿದೆ ದೇವ್ರೆ ನೀನು.
ಓ, ಅಣ್ಣ ಫೋನ್ ಮಾಡ್ತೀರಂಗವನೇ.
ಹಲೋ ಸರು, ಫೋನ್ ಮಾಡಿದವ?
ಹ್ಞೂ ಅಣ್ಣಯ್ಯ, ಮಾಡಿದ್ದೆ. ಯಾಕೋ ನಿಂಗೆ ಫೋನೇ ಹೋಗಿಲ್ಲ. ಅದಾದ್ಮೇಲೆ ರಿಂಗ್ ಆಯಿತು, ಅಷ್ಟಲ್ಲಿ ಕಟ್ ಮಾಡಿದೆ ನಾನೇ.
ಅಲ್ಲ, ಇದ್ಯಾಕವ ಫೋನ್ ಮಾಡಿದೆ? ಕಾಲೇಜ್ಗೆ ಹೋಗ್ಲಿವ ನೀನು? ಎಲ್ಲಿದ್ಯಾ? ಯಾಕೆ ಒಂಥರ ಮಾತಾಡ್ತಾ ಇದೆಯಾ?
ಅ- ಅಣ್ಣಯ್ಯ, ಅದು ಏನೂ ಇಲ್ಲ ಬಿಡಣ್ಣಯ್ಯ, ಕಾಲೇಜ್ಗೆ ಹೋಗಿಲ್ಲ ನಾನು, ಮನೆಗೆ ಬರ್ತಾ ಇದ್ದೀನಿ. ಒಂದು ಒಂದು ಹತ್ತು ನಿಮಿಷ ಬರ್ತೀನಿ, ಮನೇಲೇ ಇರು.
ಅಯ್ಯೋ, ಇದ್ಯಾಕವ, ಏನಾಯ್ತು? ಕಾಲೇಜ್ಗೆ ಹೋಗ್ಲಿವ? ಇಷ್ಟು ತನಕ ಎಲ್ಲಿದ್ದೆ ಮತ್ತೆ? ಏನಾಯ್ತು ಹೇಳವ, ಎಲ್ಲಿದ್ದೆ ಹೇಳು, ಕರ್ಕೊಬತ್ತೀನಿ ಬಂದು.
ಏನೂ ಇಲ್ಲ ಅಣ್ಣಯ್ಯ, ಎಲ್ಲನೂ ಬಂದು ಹೇಳ್ತೀನಿ. ಒಂದು ಹತ್ತು ನಿಮಿಷ ಅಣ್ಣಯ್ಯ, ಬಂದೆ. ನೀನೇನು ಬರಬೇಡ, ನಾನೇ ಬರ್ತೀನಿ. ಅಣ್ಣಯ್ಯ, ನನ್ನ ಫ್ರೆಂಡ್ನ ಕರ್ಕೊ ಬರ್ತಾ ಇದ್ದೀನಿ. ಅವಂಗೆ ಏನಾರು ಅಡುಗೆ ಮಾಡಿರ ಕೇಳು.
ಓ ಸರಿ ಕಳವ, ಆಯಿತು. ಹುಷಾರಾಗಿದ್ದೆ ತಾನೇ?
ಹ್ಞೂನಣ್ಣ, ಹುಷಾರಾಗಿದ್ದೀನಿ, ನೀನೇನು ತಲೆ ಕೆಡ್ಸ್ಕೊಬೇಡ, ಬರ್ತೀನಿ.
ಸರಿ ಕಳವ, ಆಯಿತು. ಯಾಕೋ ಒಂಥರ ಮಾತಾಡ್ತಿದ್ದೀ, ಯಾಕೋ ಭಯ ಬಾತದವ ನನಗೆ. ಯಾಕೋ ಒಂದು ವಾರದಿಂದ ಸಪ್ಪಗಿದ್ದೆ ಅಂತ ಹೂವು ಬೇರೆ ಅಂತಿತ್ತು. ಹ್ಮ್, ಸರಿ, ಜಲ್ದಿ ಬಾರವ, ಕಾಲೇಜ್ಗೆ ಹೋಗ್ಬಿಡ, ಎಲ್ಗೆ ಹೋಗ್ಬಿಡ.
ಹ್ಞೂ ಕಣಣ್ಣ, ಆಯಿತು, ಬರ್ತೀನಿ ಬಿಡು.
ಸರಿ ಬಾವ, ಎಲ್ಲಿದ್ದೀಗ?
ಇಲ್ಲೇ ಬಸ್ ಸ್ಟಾಪ್ ತವಿದ್ದೀನಣ್ಣ, ಬಂದೆಲ್ಲ ಹೇಳ್ತೀನಿ ಬಿಡೋಣ.
ಹ್ಞೂ ಸರಿ ಕಣವ, ಆಯಿತು, ಹುಷಾರಾಗಿ ಬಾ. ನಿಮ್ಮ ಫ್ರೆಂಡು ಹುಷಾರಾಗಿ ಕರ್ಕೊಂಬಾ.
ಆಯ್ತಣ್ಣ.
ಹ್ಞೂ ಸರಿ, ಹೊರಡೋಣ ಮತ್ತೆ.
ಸರಿ ಸರ್, ಬನ್ನಿ ಹೋಗೋಣ.
ಹ್ಮ್, ನೋಡಿ, ಸರ್ ಅಂತೆಲ್ಲ ಕರಿಬೇಡಿ, ಆ, ಸುಭಾಷ್ ಅಂತ ಕರೀರಿ ಸಾಕು.
ಅಯ್ಯೋ ಪರವಾಗಿಲ್ಲ ಬನ್ನಿ, ಏನಾಗಲ್ಲ.
ಹ್ಮ್, ಸರಿ ಆಯಿತು, ನಿಮ್ಗೆ ಹೆಂಗೆ ಅನ್ಸುತ್ತೋ ಹಂಗೆ ಕರೀರಿ.
ಸರಿ ಆಯಿತು, ಇದೇ ದಾರಿ, ಬನ್ನಿ ಬನ್ನಿ.
ಹಾಂ, ನಡೀರಿ ನಡೀರಿ, ಬಂದೆ. ಮುಂದುವರೆಯುವುದು. ಎಲ್ಲರೂ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಬರ್ತೀವಿ, ಬಾಯ್.